ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ನಿಟ್ಟಿನ ಒಂದು ಕಾರ್ಯಕರ್ತರಿಗೆ ಮೋಸ ಆಗಲ್ಲ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಅಂದರೆ ಒಂದು ಬಹಳಷ್ಟು ದೊಡ್ಡದ ಒಂದು ಓಷನ್ ಅಂತ ಹೇಳ್ಬೋದು, ಸಮುದ್ರ. ಅದರಿಂದ ಒಳ್ಳೆ ಕಾರ್ಯಕರ್ತರಿಗೆ ಯಾವತ್ತೂ ಒಂದು ಜಾಗ ಇದ್ದೇ ಇರುತ್ತೆ. ಒಳ್ಳೆ ಕಾರ್ಯ ಗುರುತಿಸುವಂಥ ನಾಯಕರುಗಳು ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಗುರುತಿಸುವಂಥ ಕೆಲಸಗಳಾಗುತ್ತೆ.
ಸರ್
ಅದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ, ಅದು ಅದು ಕೂಗು ಬೇರೆ ಥರ ಕೇಳಿ ಬಂದಿದೆ. ಅದು ಅದನ್ನ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬರಲಿ, ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬಂದು ಅದ್ರ ಪ್ರಕಾರ ಏನೇ ಒಂದು ಕೆಟ್ಟ ಆಕ್ಷನ್ ಆಗಿದೆ ಎತ್ಕೊಳ್ಳಿ. ಇವಾಗ ನಾಸಿರ್ ಸಾಬ್ ಜಿಂದಾಬಾದ್ಗೆ ಪಾಕಿಸ್ತಾನ್ ಜಿಂದಾಬಾದ್ಗೆ ವ್ಯತ್ಯಾಸ ಇದೆ. ಆದರೆ ಕೆಲವು ಕಡೆ ಕೆಲವು ಕಡೆ ಮೈಕ್ಗಳು ಕರೆಕ್ಟಾಗಿ ಕೇಳ್ದ್ರಿಂದ ಕೇಳಿಸಿರ್ಬೋದು. ಅದು ಎಲ್ಲ ಸೈಂಟಿಫಿಕ್ಕು ಟೆಸ್ಟ್ಗಳಾಗಲಿ, F S L test report ಬಂದಮೇಲೆ ಅದ್ರ ಮುಂದಿನ ಡಿಸಿಷನ್ಗಳಾಗಲಿ. ಯಾಕೆ ಮೊನ್ನೆ ಬಿ ಜೆ ಪಿ ಅವರ ಕಾರ್ಯಕ್ರಮದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, ಅವಾಗ ಏನಕ್ಕೆ ದೊಡ್ಡ ವಿಷಯ ಆಗಲ್ಲ? ಕಾಂಗ್ರೆಸ್ ಅವ್ರು ಮಾಡಿದ್ರೆ ತಪ್ಪು. ಅದೇ ಬಿ ಜೆ ಪಿ ಆರು ತಿಂಗಳು ಮುಂಚೆ ಅದೇ ಪಾಕಿಸ್ತಾನ್ ಜಿಂದಾಬಾದ್ ಕೂಗ್ ಬಂದಿದೆ. ಅದನ್ನೇನಕ್ಕೆ ಮೀಡಿಯಾ ನಮ್ಮ ಮಾಧ್ಯಮದ ಮಿತ್ರರು ಕೇಳಲ್ಲ?
ಸರ್ ಚಿಕ್ಕಬಳ್ಳಾ
ತಪ್ಪು. ಎರಡೂ ಈಕ್ವಲ್ ಆಗಿರ್ಬೇಕು. ಯಾಕೆ ಯಾಕೆ ನಮ್ಮ ಪಾಕಿಸ್ತಾನ ಯಾರು ಏನೇ ಕೇಳ್ಬೇಕ್ರಿ? ಹಾಂ, ಅದು ಎಲ್ಲರಿಗೂ ಗೊತ್ತಾಗ್ಬೇಕು ಜನಕ್ಕೆ. ಸ್ವಲ್ಪ ಸೀರಿಯಸ್ನೆಸ್ಸು ಇದ್ದು ಮಾತಾಡಬೇಕು. ಇಲ್ಲ ಅಂದರೆ ಈ ಚಿಕ್ಕ ಚಿಕ್ಕ ವಿಷಯಗಳಿಗೆ ಹೇಳ್ಕೊಂಡು ಹೇಳ್ಕೊಂಡು ಮೇನ್ ಸ್ಟ್ರೀಮ್ ಇರ್ಬೋದು, ನಮ್ಮ ಈ ಭಕ್ತರಂತಾರೆ ಅವ್ರುಗಳಿರ್ಬೋದು, ಅದು ಇಮ್ಯಾಜಿನೇಟಿವ್ ಥಿಂಕಿಂಗ್ ಅಂತಾರೆ. ಅವರೇ ಒಂದು ಊಹೆ ಮಾಡಿಕೊಂಡು ಹಿಂಗೆ ಒಂದು ಕತೆ ಕಟ್ಟೋದು, ಅದು ನಿಲ್ಲಿಸ್ಬೇಕು ಫಸ್ಟು.
ಸರ್.
ಕಾಂಗ್ರೆಸ್ ಅಂದರೆ ಪ್ರೋಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಕಾರ್ಯಕ್ರಮಗಳು, ಕಾಂಗ್ರೆಸ್ ಅಂದರೆ ಯುವಕರಿಗೆ ಶಕ್ತಿ. ಇದು ನಾವೊಬ್ಬರೇ ಅಲ್ಲ, ಪ್ರತಿಯೊಬ್ಬ ನಿಷ್ಠಾವಂತ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಇದನ್ನು ಮಾಡ್ಕೊಂಡ್ ಬರ್ತಾರೆ.